Hello friends, welcome to my YouTube channel Rajani ಜೊತೆಯಲ್ಲಿ ನನ್ನ ಕತೆ. ಆ್ಯಂಡ್ ಹಾಗೆ ಮಾನ್ಸೂನ್ ಫೀಸ್ಟ್ ಆದ ಕೆಸರುಗದ್ದೆ ಆಟಕ್ಕೂ ನಿಮಗೆಲ್ಲರಿಗೂ ಸ್ವಾಗತ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಆಟವನ್ನು ಸಾಮಾನ್ಯವಾಗಿ ಮನರಂಜನೆಗೋಸ್ಕರ ಆಟ ಆಡ್ತೀವಿ. ಕೆಲವೊಂದು ಆಟಗಳು ನಮ್ಮನ್ನು ಫಿಸಿಕಲಿ ಮತ್ತು ಮೆಂಟಲಿ ಸ್ಟೇಬಲ್ ಆಗಿರುವಂತೆ ಮಾಡುತ್ತೆ. ಹಾಗೆಯೇ ಇನ್ನು ಕೆಲವು ಆಟಗಳು ಮನಸ್ಸಿಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಆ ಆಟದಲ್ಲಿ ಒಂದು ಕೆಸರುಗದ್ದೆ ಆಟ ಫ್ರೆಂಡ್ಸ್. ಕೆಸರುಗದ್ದೆ ಆಟ ಅಂದರೆ ಏನು ಅಂತೇಳಿ ನಿಮ್ಗೆ ಗೊತ್ತಿರುತ್ತೆ, ಮತ್ತು ಅದರಲ್ಲಿ ಏನೇನು ಆಟ ಆಡ್ಬೋದು ಅಂತೇಳಿ ನಿಮ್ಗೆ ತಿಳಿದಿರುತ್ತೆ. ಯಾಕೆಂದರೆ ಈ ಮಂಗಳೂರು ಸೈಡಲ್ಲಿ, ಮಲೆನಾಡು ಕಡೆ ಎಲ್ಲ ಆಲ್ಮೋಸ್ಟು ಈ ಆಟನ ಆಟ ಆಡ್ತಾರೆ. ಹಾಗೆಯೇ ಮಂಗಳೂರು ಮಲೆನಾಡು ಅಂತಲ್ಲ, ಆ ಗದ್ದೆ ಎಲ್ಲೆಲ್ಲಿರುತ್ತೆ ಸಾಮಾನ್ಯವಾಗಿ ಈ ಆಟ ಆಡೇ ಆಡ್ತಾರೆ. ಹಾಗೆಯೇ ನಾವು ಒಂದು ಟ್ರೈ ಮಾಡೋಣ ಅಂತೇಳಿ ನಮ್ಮ ಮೂಡಿಗೆರೆ ಆಂದಿಯಲ್ಲಿನ ನಮ್ಮ ಸಂತು ಅಣ್ಣನ ಗದ್ದೆಯಲ್ಲಿ ನಾವು ಆಟ ಆಡಲಿಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮತ್ತು ಕೆಸರುಗದ್ದೆ ಆಟದಲ್ಲಿ ನಮಗೆ ಏಜ್ ಡಿಫ್ರೆನ್ಸು ಇರಲಿಲ್ಲ, ಮತ್ತು ನಮ್ಮದೇನೇ ಕಷ್ಟ ಸಮಸ್ಯೆಗಳು ಇದ್ರೂ ಅದನ್ನೆಲ್ಲನೂ ಪಕ್ಕಕ್ಕಿಟ್ಟು ನಾವೆಲ್ಲ ಒಂದಿನ ಮಣ್ಣಿನ ಮಕ್ಕಳಾಗಿ ಆಟ ಆಡಿಕೊಂಡು ಮಜಾ ಮಾಡಿಕೊಂಡು ಬಂದ್ವಿ. ಮತ್ತು ಹಾಗೆಯೇ ಅಲ್ಲಿ ಪರಿಚಯ ಇಲ್ದಿರೋರೆಲ್ಲ ಪರಿಚಯ ಆದರು. ಪರಿಚಯ ಇದ್ರೂ ಸಹ ನಾವೊಂದು ಆ ಸಂಬಂಧಗಳು ಗಟ್ಟಿ ಆಯಿತು. ಏನೋ ಒಂಥರ ಸೋಲಿರಲಿ ಗೆಲುವಿರಲಿ ಯಾವುದನ್ನು ಲೆಕ್ಕಕ್ಕೆ ಇಡ್ದೇ ಎಂಜಾಯ್ ಮಾಡಿಕೊಂಡು ಆ ದಿನ ಕಳೆದ್ವಿ. ದೇವರ ಆಶೀರ್ವಾದ ಅನಿಸುತ್ತೆ ಫ್ರೆಂಡ್ಸ್ ನಮಗೆ. ಮಳೆ ಅಂತೂ ಒಂದು ಸ್ವಲ್ಪನೂ ಬರಲಿಲ್ಲ, ಬಂದ್ರೂ ಪಿರಿ ಪಿರಿ ಒಂದು ಸೋನೆ ಥರ ಈ ಥರನೇ ಬಂದು ಹೋಯ್ತು ಬಿಟ್ಟರೆ ಏನೂ ತೊಂದರೆ ಕೊಡಲಿಲ್ಲ ಫ್ರೆಂಡ್ಸ್. ಎಲ್ಲರೂ ಒಂದು ಸಲ ಮಳೆಗೆ thanks ಹೇಳಬೇಕು, ಆ ದಿನ ನಮಗೆ ಫ್ರೀಯಾಗಿ ಆಟ ಆಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮತ್ತು ಏನೆಲ್ಲ ಆಟ ಆಡಿದ್ವಿ ನಾವು, ಹೆಂಗೆ ಮಜಾ ಮಾಡಿದ್ವಿ ಅಂತೇಳಿ ಈ ಪುಟ್ಟ ವಿಡಿಯೋ ನಿಮಗೆ ತಿಳಿಸ್ಕೊಡುತ್ತೆ. ಬನ್ನಿ ಫ್ರೆಂಡ್ಸ್ ಹೋಗೋಣ, ನಾವು ಏನೆಲ್ಲ ಆಟ ಆಡಿದ್ವಿ, ಆ ದಿನ ಹೇಗಿತ್ತು ಅಂಥೇಳಿ ನೀವು ನಮ್ಮ ಜೊತೆ ನೋಡಿಕೊಂಡು ಮಜಾ ಮಾಡಿ ಎಂಜಾಯ್ ಮಾಡೋಣ ಫ್ರೆಂಡ್ಸ್. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ ಸರ್ಕಲ್ಲಿಗೆಲ್ಲ ಶೇರ್ ಮಾಡಿ. ಅಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಆಪ್ಷನ್ನ ದಯವಿಟ್ಟು ಪ್ರೆಸ್ ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಏಕೆಂದರೆ ಸಬ್ಸ್ಕ್ರೈಬ್ ಆಗ್ತಿದ್ದೀರಾ, ಬೆಲ್ ಬಟನ್ನ ಪ್ರೆಸ್ ಮಾಡ್ತಾಯಿಲ್ಲ. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ಆ್ಯಂಡ್ ಇನ್ನೂ ನಿಮಗೆ ವಿಭಿನ್ನವಾದ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ, ಹೇಗೆ ಮಜಾ ಮಾಡಿದ್ವಿ ಅಂತೇಳಿ ನೋಡೋಣ. ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಮಧ್ಯಾಹ್ನಕ್ಕೆ ಅಂತೇಳಿ ವೆಜ್ ಪಲಾವ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ನೀವು ನೋಡ್ಬೋದು ಆಲ್ಮೋಸ್ಟ್ ಜನ ಎಲ್ಲ ಬಂದಿದ್ದಾರೆ. ಇನ್ನೂ ಫಾದರ್ ಬಂದಿಲ್ಲ, ಹಾಗಾಗಿ ನಾವು ಇಲ್ಲಿ ಸಂತೋಣ ಮನೆ ಹತ್ರ ವೆಯ್ಟ್ ಮಾಡ್ತಾಯಿದ್ದೀವಿ. ಫಾದರ್ ಬಂದ ಕೂಡಲೇ ಈಗ ಹೊರಡ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಹೇಗಿದ್ದಾರೆ ಎಲ್ಲರೂ, ಎಲ್ಲ ಆಟ ಎಲ್ಲ ಮುಗಿಸಿ ಹೋಗೋತ್ತಿಗೆ ಹೇಗಾಗಿರ್ತಾರೆ ಅಂತೇಳಿ ನೀವೇ ನೋಡಿ. ಒಂಥರ ಮಜಾ ಬರುತ್ತೆ ನಮ್ಮ ನೋಡೋ ರೀತಿಯಲ್ಲೇ. ಫಾದರ್ ಬಂದರು ಅನಿಸುತ್ತೆ, ಈಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಅಲ್ಲಿ ಜನ ಕಾಣಿಸ್ತಾ ಇದ್ದಾರಲ್ಲ, ಅದೇ ನಾವು ಆಟಾಡುವಂತಹ ಪ್ಲೇಸು. ಈಗೆಲ್ಲ ಒಬ್ಬೊಬ್ಬರಾಗಿ ಚೇರ್ ಎತ್ಕೊಂಡು ಹೋಗ್ತಾ ಇದ್ದೀವಿ. ಇವರೇ ನಮ್ಮ ಅತ್ತೆ, ನನ್ನ ಮುಂದೆ ಹೋಗ್ತಿದ್ದಾರಲ್ಲ ಅವ್ರು ನಮ್ಮ ಅತ್ತೆ. ಅವರು ಒಂಥರ ಎಕ್ಸ್ಪರ್ಟ್ ಥರ ಹೋಗ್ತಾ ಇದ್ದಾರೆ, ಏಕೆಂದರೆ ಅವರಿಗೆ ಅಭ್ಯಾಸ ಆಗಿದೆ ಗದ್ದೆಯಲ್ಲೆಲ್ಲ ಓಡಾಡಿ.
ನನಗಂತೂ ಅಭ್ಯಾಸನೇ ಇಲ್ಲ, ತುಂಬ ಭಯದಲ್ಲೇ ಹೋಗ್ತಾ ಇದ್ದೀನಿ. ಒಂದು ಕೈಲಿ ಕ್ಯಾಮ್ರಾ ಇದೆ, ಕೆಳಗಡೆ ಕೆಸರಿದ್ರೆ ಹೇಗೆ ಹೋಗೋದಪ್ಪ, ಫಸ್ಟೇ ನಾನೇ ಬೀಳ್ತೀನೇನೋ ಅಂತೇಳಿ ಫೀಲ್ ಮಾಡ್ಕೊ ಫೀಲ್ ಆಗ್ತಾ ಇದೆ. ಏಕೆಂದರೆ ಅಲ್ಲಿ ಇನ್ನೂ ಫಾದರು ಗೆಸ್ ಕೆಸರು ಗದ್ದೆಗೆ ಇಳಿದು ಇನಾಗ್ರೇಷನ್ ಮಾಡಿಲ್ಲ, ಅದ್ರ ಮೊದಲು ನಾನೇ ಕೆಸರಿಗೆ ಬಿದ್ದು ಇನಾಗ್ರೇಷನ್ ಮಾಡ್ತೀನಿ ಅಂತ ಹೇಳಿ ಏನೋ ಭಯದಲ್ಲೇ ಹೋಗ್ತಾ ಇದ್ದೀನಿ ವಿಡಿಯೋ ಮಾಡ್ತಾ. ನೋಡಿ ಫ್ರೆಂಡ್ಸ್, ಯಾವ ಥರ ವ್ಯೂ ಇದೆ ಅಂತೇಳಿ ಫುಲ್ಲು ಗ್ರೀನ್ ಆಗಿ ಗ್ರೀನಲ್ಲೇ ಇದೆ. ಯಾವ ಕಡೆ ನೋಡಿದ್ರೂ ನೀರು, ಗದ್ದೆ, ಗ್ರೀನರಿ, ಅಡಿಕೆ ಮರಗಳು ಇದೇ ಕಾಣಿಸ್ತವೆ ಬಿಟ್ಟರೆ ಇನ್ನೆಂಥದ್ದು ಇಲ್ಲ ಫ್ರೆಂಡ್ಸ್. ಅಲ್ಲಿ ತುಂಬ ವ್ಯೂ ಅಂತೂ ಸೂಪರಾಗಿದೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತೇಳಿ. ಆ ಕಡೆ ಗ್ರೀನರಿ ಕಾಣ್ತಿದೆಯಲ್ಲ, ಅದು ಗದ್ದೆ ನಟ್ಟಿದ್ದು ಪೈರದು. ಇದೆಲ್ಲ ಗದ್ದೆ ಆಟ ಎಲ್ಲ ಆಡಿದ್ಮೇಲೆ ಅವರು ನಾಟಿ ಮಾಡ್ತಾರೆ. ಗೊತ್ತಿಲ್ಲ ಯಾವಾಗ ಮಾಡ್ತಾರೆ ಅಂತೇಳಿ. ಬಟ್ ನಮ್ಮ ಸ್ಟ್ರೆಂತ್ ನೋಡಿದರೆ ಗದ್ದೆ ನಾಟಿ ನಾಳೆನೇ ಆಗ್ಬೋದು ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ಜನ ಬಂದಿದ್ದಾರೆ. ಈಗ ನೋಡಿದ್ರೆ ಇನ್ನೂ ಬರ್ತಾನೇ ಇದ್ದಾರೆ ಫ್ರೆ ಜನಗಳು. ಒಂಥರ ಅವರಿಗೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಯಾರು ಫಸ್ಟ್ ಬೀಳ್ತಾರೆ, ಹೆಂಗೆ ಬೀಳ್ತಾರೆ, ಏನೇನೆಲ್ಲ ಆಟ ಆಡ್ಬೋದು ಅಂತೇಳಿ ಅದೇ ಕ್ಯೂರಿಯಾಸಿಟಿಲೆಲ್ಲ ಬರ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಅಡಿಕೆ ಮರಗಳು, ಇದೇ ಗದ್ದೆ ನಟ್ಟಿದ್ದು ಪೈರಿದು. ನೋಡಿ ಹೆಂಗೆ ಕಾಣಿಸ್ತಿದೆ ಅಂತೇಳಿ ನೋಡ್ತಾ ಇದ್ದೀರಲ್ಲ ನೀವು. ಇಲ್ಲಿ ನಾನೇ ಇಲ್ಲ, ಇಲ್ಲಿ ನೋಡಿ ಫ್ರೆಂಡ್ಸ್, ಇವರೆಲ್ಲ ಯಾವ ಕಡೆ ಹೋಗೋದು, ಯಾವ ಕಡೆ ಹೋದರೆ ಸೇಫ್ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಯಾವ ಕಡೆ ಹೋದ್ರೂ ಸೇಫ್ ಇಲ್ಲ, ಯಾಕೆಂದರೆ ಒಂಚೂರು ಹೆಜ್ಜೆ ಆಚೆ ಈಚೆ ಆದ್ರಂತೂ ಕೆಳಗೆ ಕೆಸರಲ್ಲಿ ಬಿದ್ದಿರ್ತೀವಿ. ಆಲ್ಮೋಸ್ಟ್ ಎಲ್ಲ ರೀಚ್ ಆದರು ಫ್ರೆಂಡ್ಸ್. ನಾನು ಈಗ ಬಂದೆ ಫ್ರೆಂಡ್ಸ್. ನಾನು ಬರೋ ಮೊದಲೇ ಫಾದರು ಕೆಸರು ಗದ್ದೆಗೆ ಇಳಿದು ಇನಾಗ್ರೇಷನ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಕೂತಿದ್ದಾರೆ, ನಮಗಾಗಿನೇ ಟೆಂಟ್ ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ಖುಷಿ ಮೂಡಲ್ಲಿದ್ದಾರೆ. ಇನ್ನೂ ಯಾರಿಗೂ ಕೆಸರು ತಾಗಿಲ್ಲ, ಆರಾಮಾಗಿ ನಿಂತ್ಕೊಂಡು ಮಾತಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಗದ್ದೆದು ವ್ಯೂ ಅಂತ ಹೇಳಿ. ದೊಡ್ಡವ್ರಿಗಿಂತ ಮಕ್ಳುಗಳೇ ಜಾಸ್ತಿ ಇದ್ದಾರೆ ಫ್ರೆಂಡ್ಸ್. ಅವತ್ತು ಇರಲಿ ಅಂತೇಳಿ ಒಂದು ಟ್ರಯಲ್ಗೆ ಅಂತ ಮಕ್ಕಳನ್ನ ಫಸ್ಟು ಓಡಿಸಿದ್ರು. ಹೇಗೆ ಓಡ್ಬೋದು, ಏನಾಗ್ಬೋದು ಅಂತೇಳಿ ಮಕ್ಳ ಮುಖಾಂತರನೇ ನೋಡೋಣ ಅಂತೇಳಿ ಮಕ್ಕಳನ್ನ ಫಸ್ಟ್ ರನ್ನಿಂಗ್ ರೇಸಿಗೆ ಬಿಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್ ಹೇಗೆ ಓಡ್ತಾ ಇದ್ದಾರೆ ಎದ್ದು ಬಿದ್ದು ಅಂತೇಳಿ. ಒಂಥರ ಮಜಾ ಬರ್ತಾ ಇದೆ ನೋಡ್ತಿದ್ರೆ ಅದೆಲ್ಲನೂ ನಮಗೆ. ನಾನಂತೂ ತುಂಬ ತುಂಬ ಎಂಜಾಯ್ ಮಾಡಿದ್ದೀನಿ. ಮೊದಲಿಗೆ ಹೈಸ್ಕೂಲ್ ಮಕ್ಕಳಿಗೆ ರನ್ನಿಂಗ್ ರೇಸ್ ಬಿಟ್ಟರು. ನೋಡಿ ಫ್ರೆಂಡ್ಸ್ ಹೆಂಗೆ ಓಡಿ ಬರ್ತಾ ಇದ್ದಾರೆ ನಮ್ಮ ಹೈಸ್ಕೂಲ್ ಮಕ್ಳುಗಳು. ಬೀಳ್ತೀವಿ ಅನ್ನೋ ಭಯನೇ ಇಲ್ಲ ಫ್ರೆಂಡ್ಸ್ ನಮ್ಮ ಮಕ್ಕಳಿಗೆ. ಎಷ್ಟು ಚೆಂದ ಓಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಸೂಪರ್ ಅಲ್ಲ ನಮ್ಮ ಮಕ್ಕಳು. ಮೂಡಿಗೆರೆ ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ನೋಡಿ ಫ್ರೆಂಡ್ಸ್ ಹೆಂಗೆ ನಮ್ಮ ಫ್ರೆಂಡ್ ಹೆಣ್ಮಕ್ಳು ಒಬ್ಬರು ಬೀಳಿಲ್ಲ, ಆರಾಮಾಗಿ ಹೋದ್ರು. ಇನ್ನೊಬ್ಳು ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್, ಆದರೆ ಇಲ್ಲಿ ಬರ್ತಾ ಇದ್ದಾಳೆ ನಿಧಾನಕ್ಕೆ. ಒಂಥರ ಪುಟ್ಟ ಪುಟ್ಟ ಪುಟ್ಟಾಗಿ ಹೆಜ್ಜೆ ಹಿಡ್ಕೊಂಡು ಹೋಗ್ತಿದ್ದಾಳೆ. ಆದರೂ ಆ ಹುಡುಗಿಗೆ ತುಂಬ ಎಂಕರೇಜ್ ಸಿಕ್ತು. ಏ ಹೋಗಮ್ಮ ಹೋಗು ಅಂತೇಳಿ ಎಲ್ಲ ಬೊಬ್ಬೆ ಹಾಕ್ತಾಯಿದ್ರು ಫ್ರೆಂಡ್ಸ್. ಈಗ ನೆಕ್ಸ್ಟು ಪುರುಷರಿಗೆ Backward running race friend. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಬರ್ತಿದ್ದಾರೆ. ಯಾವ ರನ್ನಿಂಗ್ ರೇಸಲ್ಲಿ ಯಾವ್ಯಾವ ಥರ ಆಡ್ಬೋದು ಅಂತೇಳಿ ನನಗೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಫ್ರೆಂಡ್ಸ್. ನೋಡಿ ರೀಚ್ ಆದರು. ಹಾಗೆಯೇ ಈ ಕಡೆ ನೋಡ್ಬೋದು ಫ್ರೆಂಡ್ಸ್, ನೀವು ಎಲ್ಲರೂ ಥ್ರೋ ಬಾಲಿಗೆ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾರೆ ಯಾವ ಥರ ಆಟ ಆಡ್ಬೋದು ಅಂತೇಳಿ. ಆ್ಯಂಡ್ ಇನ್ನು ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ ನಮಗೆಲ್ಲ ಏನೆಲ್ಲ ಗೇಮ್ಸ್ ಇದೆ ಅಂತೇಳಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಏಜ್ ಆದವರೆಲ್ಲ ಬಂದಿದ್ದಾರೆ ಆಟ ನೋಡಲಿಕ್ಕೆ. ಆ್ಯಂಡ್ ಇವಾಗ ಯಂಗ್ಸ್ಟರ್ಸ್ಗೆ ಡೈರೆಕ್ಟ್ ರನ್ನಿಂಗ್ ರೇಸು. ನೋಡಿ ನೋಡಿ ಫ್ರೆಂಡ್ಸ್ ಹೆಂಗೆ ಹೋಗ್ತಿದ್ದಾರೆ ಅಂತೇಳಿ, ಒಳ್ಳೆ ಹಸುಗಳ ಥರ ಓಡ್ತಿದ್ದಾರೆ, ಎದ್ದು ಬಿದ್ದು ಎದ್ದು ಬಿದ್ದು. ಅಲ್ಲಿ ನೋಡಿ ಫ್ರೆಂಡ್ಸ್, ಅದು ಬಿದ್ದು ಎದ್ದು ಹೋಗೋದೇ ಒಂಥರ ಅವ್ರಿಗೆ ಮಜಾ ಕೊಡುತ್ತೇನೋ ಫ್ರೆಂಡ್ಸ್. ಬಟ್ ಅವ್ರಿಗೆ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮಗಂತೂ ತುಂಬ ಮಜಾ ಕೊಡ್ತು. ನೆಕ್ಸ್ಟ್ ಅವ್ರಿಗೇನು ಕಮ್ಮಿ ಇಲ್ಲ ಅಂತ ಹೇಳಿ ನಮ್ಮ ಹೆಂಗಸ್ರುಗಳು ಹೆಂಗೆ ಓಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಒಳ್ಳೆ ಪಿ ಟಿ ಉಷೆಗಳನ್ನೇ ಮೀರಿಸ್ತಾರೆ ಅನ್ಸ ಅನಿಸುತ್ತೆ, ಅಷ್ಟು ಚೆಂದ ಓಡ್ತಾ ಇದ್ದಾರೆ. ಇದರಲ್ಲಂತೂ ಕೆಲವರು ಎದ್ದು ಬಿದ್ದು ನಾನೇ ಫಸ್ಟ್ ಹೋಗ್ಬೇಕು ಅಂತೇಳಿ ಏನೋ ಒಂದು ಚಾಲೆಂಜ್ ಮಾಡಿಕೊಂಡು ಓಡ್ತಾ ಇದ್ದಾರೆ. ಅಯ್ಯೋ ದೇವರೇ, ನನಗಂತೂ ಎಷ್ಟು ನ ನಗ್ದಾಡಿದ್ದೀನಿ ಅಂದರೆ ತುಂಬ ಅಂದರೆ ತುಂಬ ಏನೋ ಒಂಥರ ಎಷ್ಟು ವರ್ಷದಿಂದ ನಗು ನೋಡಿಲ್ಲೇನೋ ಅಷ್ಟು ನೋಡಿಬಿಟ್ವಿ ನಾವೆಲ್ಲರೂ ಇಲ್ಲಿ. ಅಷ್ಟು ಮಜಾ ಕೊಡ್ತು ನಮಗೆ ಈ ಕೆಸರುಗದ್ದಿನ ಆಟ. ನೋಡಿ ಫ್ರೆಂಡ್ಸ್, ಅಲ್ಲಿ ಮಕ್ಳುಗಳ್ದು ಒಂದು ಟೀಮು, ಇಲ್ಲಿ ಆಂಟಿಯರ್ಗಳ್ದು ಒಂಥರ ಟೀಮು, ಇಲ್ಲಿ ಅಕ್ಕಂದಿರುಗಳ್ದು, ಅಜ್ಜಿಯರು ಎಲ್ಲ ವಯಸ್ಸಿಗಂತೂ ಮಿತಿನೇ ಇಲ್ಲ ಫ್ರೆಂಡ್ಸ್. ಎಲ್ಲ ಏಜ್ ಗ್ರೂಪವರು ಆಟ ಆಡ್ತಿದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವ್ರು ನಾಲ್ಕು ಜನ ಬರ್ತಿದ್ದಾರಲ್ಲ, ಅಲ್ಲಿ ಲಾಸ್ಟ್ ಒಂದು ಅಜ್ಜಿ ಬರ್ತಾ ಇದೆ ನೋಡಿ, ಅವರಿಗೆ ಸೆವೆಂಟಿ ಫೈವ್ ಆಗಿದೆ ಏಜು. ಬಟ್ ನಾನು ಯಾರಿಗಿಂತ ಕಮ್ಮಿ ಇಲ್ಲ ಅಂತ ಹೇಳಿ ಎಷ್ಟು ಗೆಲ್ಲಿ ಸೋಲಿ ನನಗೆ ಅದು ಕೌಂಟ್ ಇಲ್ಲ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ನೋಡಿ ಅಂತೇಳಿ ಹೆಂಗೆ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ನಮಗೆಲ್ಲ ಒಂಥರ ಅವರು ಮಾರಲ್ ಇದ್ದಂಗೆ ಅವರೆಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವೆಲ್ಲ ಹೆದರ್ಕೊಂಡು ಗದ್ದೆಗೆ ಇಳಿದೇನೆ ಮೇಲೆ ನಿಂತ್ಕೊಂಡು ಹರಟೆ ಹೊಡಿತಾ ಇದ್ದೀವಿ. ಇವ್ರು ನೋಡಿ ಫ್ರೆಂಡ್ಸ್ ಯಾವ ಥರ ಡೇರಿಂಗ್ ಆಗಿದ್ದಾರೆ. ಥ್ರೋಬಾಲಲ್ಲಿ ಇವರೇ ಕ್ಯಾಪ್ಟನ್ ಫ್ರೆಂಡ್ಸ್ ಇವರು ನಮಗೆ. ನಾನು ಥ್ರೋಬಾಲಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ, ಇವರೇ ನಮಗೆ ಕ್ಯಾಪ್ಟನ್. ನೆಕ್ಸ್ಟ್ ನೋಡ್ಬೋದು ಫ್ರೆಂಡ್ಸ್, ಪುರುಷರ ಹಗ್ಗ ಜಗ್ಗಾಟ. ನೋಡಿ ಫ್ರೆಂಡ್ಸ್, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ, ಯಾವ ಥರ ಎಳಿಬೇಕು, ಹೆಂಗೆ ಹೋಲ್ಡ್ ಮಾಡಿ ಇಟ್ಕೋಬೇಕು ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಟೀಮೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಏನು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ, ತುಂಬ ಜನ ಇದ್ದರು ಆ ಕಡೆ ಈ ಕಡೆ ಎಲ್ಲ. ಅದಕ್ಕೆ ಟೀಮ್ ನಾವೊಂದು ಮೂರು ಮೂರು ಟೀಮ್ ಮಾಡೋಣ ಅಂತೇಳಿ ಎಲ್ಲರನ್ನೂ ಒಂದು ಎಂಟೆಂಟು ಮಂದಿಯಾಗಿಯೇ ಟೀಮ್ ಮಾಡಿಕೊಂಡ್ರು. ಟೀಮ್ ಸೆಟ್ಟಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಲೇಟ್ ಆಗ್ತಿತ್ತು, ಹಾಗಾಗಿ ಲೇಡೀಸ್ಗೆ ಆಟ ಆಡ್ಸೋಣ ಅಂಥೇಳಿ ನಮ್ಮನ್ನು ಕರೆದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಹೇಗೆ ಆಟ ಆಡ್ತಾ ಇದ್ದಾರೆ. ಇನ್ನು ನಾವು ರೆಡಿಯಾಗಿ ನಿಂತಿದ್ದೀವಿ, ಹೇಗೆ ಎಳೆಯೋದು, ಹೆಂಗೆ ಹೋಲ್ಡ್ ಮಾಡೋದು ಅಂತೇಳಿ. ಬಟ್ ಕ ನಮ್ಮ ಮಕ್ಳುಗಳಿಗಂತೂ ಒಂಥರ ಮಜಾ ಬರ್ತಾ ಇದೆ, ನಮ್ಮ ತಾಯಂದ್ರೆಲ್ಲ ಎಲ್ಲಿ ಹಿಂಗೆ ಆಟ ಆಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಫೀಲ್ ಆಗ್ತಾ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಜನ ನಿಂತಿದ್ದೀವಿ ಆ ಕಡೆ ಈ ಕಡೆ ಅಂತೇಳಿ. ಕೆಲವರಂತೂ ನಾನು ಬರಲ್ಲ ನಾನು ಬರಲ್ಲ ಅಂತೇಳಿ ನಿಂತಿದ್ದ ಜಾಗದಲ್ಲೇ ನಿಂತ್ಕೊಂಡ್ರು. ಇನ್ನು ಕೆಲವರು ನೋಡೇ ಬಿಡೋಣ ಅಂತೇಳಿ ಎಲ್ಲ ಬಂದು ನಿಂತಿದ್ದಾರೆ.
ಈಗ ಶುರುವಾಗುತ್ತೆ ಇನ್ನು ಕೆಲವೊಂದು ಸೆಕೆಂಡ್ಗಳಲ್ಲಿ, ನೀನಾ ನಾನಾ ಅಂತ ಹೇಳಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಗದ್ದೆ ಅಂತ ಹೇಳಿ. ಫುಲ್ಲು ತಿಳಿ ಆಗಿಬಿಟ್ಟಿದೆ, ತುಳಿದು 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 ಒಂಥರ ಬರೀ ನೀರು ನೀರೇ ಈಗ ಆಗಿಬಿಟ್ಟಿದೆ, ಪಾ ಮಣ್ಣೆಲ್ಲ ಕೆಳಗೆ ಕೂತ್ಕೊಂಡ್ಬಿಟ್ಟಿದೆ. ಅಲ್ಲಿ ನೋಡಿ ಫ್ರೆಂಡ್ಸ್, ರೆಡಿ ಆದ್ವಿ, ನೀನಾ ನಾನಾ ಅಂತ ಹೇಳಿ ಎಳಿತಾ ಇದ್ದೀವಿ ಆ ಕಡೆಯಿಂದ ಈ ಕಡೆ. ಫ್ರಂಟಲ್ಲಿರೋರು ಸ್ವಲ್ಪ ಜೋರು ಎಳಿತಾ ಇದ್ದಾರೆ, ನಾವೇ ವಿನ್ ಆಗ್ಬೋದು ಅಂತೇಳಿ ಎಲ್ಲರೂ ಲೆಕ್ಕಾಚಾರ ಮಾಡಿದರು. ಇದು ನಮ್ಮ ಟೀಮ್, ನಾನು ತೋರಿಸ್ತಾ ಇದ್ದೀನಲ್ಲ ಅದೇ ನಮ್ಮ ಟೀಮ್ ಅದು. ಎಳಿತಾ ಇದ್ದೀವಿ, ನಾವೇ ವಿನ್ ಆಗ್ಬೋದು ಅನ್ನೋ ಸಿಚುವೇಷನಲ್ಲಿ ಇದ್ವಿ. ಅಲ್ಲಿ ಏನಾಯ್ತು ಅಂದರೆ ನಮ್ಮ ಫ್ರಂಟಲ್ಲಿದ್ದವರು ಸ್ವಲ್ಪ ಸ್ಲಿಪ್ಪಾಗಿ ಕೆಳಗೆ ಬಿದ್ದುಬಿಟ್ರು. ಅವರು ಬಿದ್ದಿದ್ದೇನು ಸಮಸ್ಯೆ ಆಗಲಿಲ್ಲ, ಆದರೂ ಹಗ್ಗ ಬಿಡಲಿಲ್ಲ, ಹೋಲ್ಡಲ್ಲಿ ಚೆನ್ನಾಗಿ ಗಟ್ಟಿಯಾಗಿ ಇಟ್ಕೊಂಡಿದ್ರು. ಎಳಿತಾ ಎಳಿತಾ ಅವ್ರು ಏನು ಮಾಡಿಬಿಟ್ರು, ಅದು ಅಲ್ಲಿ ಲೈನ್ ಇಟ್ಕೊಂಡಿದ್ದಾರೆ ಒಂದು ನೋಡಿ, ವೇಲ್ ಇಟ್ಕೊಂಡಿದ್ದಾರಲ್ಲ, ಅಲ್ಲಿಗೆ ಕಾಲು ಕೈ ಟಚ್ ಆಗ್ಬೋದು, ಬಟ್ ಕಾಲು ಟಚ್ ಆಗಂಗಿರಲಿಲ್ಲ. ಇವ್ರೇನು ಮಾಡಿದ್ರು, ಆ ಎಳೆಯೋ ಫೋರ್ಸಿಗೆ ಆ ಕಾಲನ್ನು ಟರ್ನ್ ಮಾಡಿಬಿಟ್ರು. ಅದು ನೋಡಿದರೆ ಅದು ಕರೆಕ್ಟ್ ವೇಲ್ ಲೈನಿಗೆ ಕನೆಕ್ಟ್ ಆಯಿತು. ಹಾಗಾಗಿ ನಾವು ಸೋತ್ಬಿಟ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಎದ್ದು ಬಿದ್ದು ಹೊರಳಾಡಿದ್ರು, ಕೊನೆಗೂ ಗೇಮ್ ವಿನ್ ಆಗಲಿಲ್ಲ, ಸೋತ್ಬಿಟ್ವಿ. ಬಟ್ ಏನು ಬೇಜಾರಾಗಲಿಲ್ಲ, ನಮ್ಮವರೆಲ್ಲ ವಿನ್ ಆಗಿದ್ದು. ಸೋಲು ಗೆಲುವು ಸೆಕೆಂಡ್ರಿ ಗೈಸ್, ಆದರೆ ಆ ಮಜಾ ಕೊಡುತ್ತಲ್ಲ, ಆ ಮಜಾ ಎಷ್ಟು ಪ್ರೈಸ್ ವಿನ್ ಆದ್ರೂ ಸಿಗಲ್ಲ ಬಿಡಿ. ಅಷ್ಟು ನಾವು ಎಂಜಾಯ್ ಮಾಡಿದ್ವಿ ಆ ಕೆಸರು ಗದ್ದೆಯಲ್ಲಿ. ತುಂಬ ಖುಷಿ ಆಯಿತು. ಅಲ್ಲಿ ನೋಡಿ ವಿನ್ನಿಂಗ್ ಡ್ಯಾನ್ಸ್ ಎಲ್ಲ ಹೇಗೆ ಬರ್ತಿದೆ ಅಂತ ಹೇಳಿ. ನಾವೆಲ್ಲ ಡ್ಯಾನ್ಸ್ ಇಲ್ಲ, ಬಟ್ ನಗ್ತಾ ಇದ್ವಿ. ಕೆಳಗೆ ಎದ್ದು ಬಿದ್ರೂ ನಾವು ವಿನ್ ಆಗಲಿಲ್ವಲ್ಲ ಅಂತೇಳಿ ಒಂದು ಖುಷಿಯಾಗಿ ಇದ್ವಿ. ಇದೇ ಅಲ್ವಾ ಆಟ ಫ್ರೆಂಡ್ಸ್, ಏನೇ ಸೋಲು ಗೆಲುವು ಇರಲಿ ಮುಖದಲ್ಲಿ ಸ್ಮೈಲ್ ಇರಬೇಕಲ್ವ. ಹಾಗೆಯೇ ನಮ್ಮ ಮುಖದಲ್ಲಿ ಸ್ಮೈಲ್ ಮಾತ್ರ ಇತ್ತು, ನಮ್ಗೆ ಯಾವ ಬೇಜಾರೂ ಇರಲಿಲ್ಲ. ಈಗ ಪುರುಷರದ್ದು ಟೀಮ್ ಸೆಟ್ಟಿಂಗ್ ಆಗಿ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ, ನೀನಾ ನಾನಾ ಅಂತ ಹೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗೆ ಗಟ್ಟಿಯಾಗಿ ಎಲ್ಲ ಘಟಾನ್ ಘಟುಗಳೇ ನಿಂತಿದ್ದಾರೆ. ಆ ಕಡೆ ಎರಡು ಟೀಮು ಫುಲ್ ಸ್ಟ್ರಾಂಗ್ ಇತ್ತು ಫ್ರೆಂಡ್ಸ್. ನಾವು ಯಾರು ವಿನ್ ಆಗ್ಬೋದು ಯಾರು ವಿನ್ ಆಗ್ಬೋದು ಅಂತೇಳಿ ಒಂದು ಕ್ಯೂರಿಯಾಸಿಟಿಯಲ್ಲೇ ಇತ್ತು. ಬಟ್ ಗೇಮ್ ಬೇಗನೆ ಕ್ಲೋಸ್ ಆಯಿತು. ಯಾಕೆಂದರೆ ಯಾವುದಾದ್ರೂ ಒಂದು ಟೀಮ್ ಸ್ಟ್ರಾಂಗ್ ಇರಲೇಬೇಕಲ್ವ, ಎರಡು ಈಕ್ವಲ್ ಇದ್ದರೆ ಆಟ ಸಾಗಲ್ಲಲ್ಲ. ಹಾಗೆಯೇ ಒಂದು ಸ್ಟ್ರಾಂಗ್ ಇರಲೇಬೇಕಂತೇಳಿ ಯಾವುದೋ ಒಂದು ಟೀಮ್ ಸ್ಟ್ರಾಂಗ್ ಇತ್ತು, ಒಂದು ಟೀಮ್ ವೀಕಾಗಿ ಸೋತು. ಎಲ್ಲ ಸೋತು ತಲೆ ಚುಚ್ಕೋತಾ ಇದ್ದಾರೆ, ಏನೋ ಮಗ ಹಿಂಗೆ ಮಾಡಿಬಿಟ್ಟೆ ನೀನು ಅಂತೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಆದರೂ ಮಕ್ಳುಗಳಿಗಂತೂ ಬಿಡುವೇ ಇಲ್ಲ ಫ್ರೆಂಡ್ಸ್, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ ಕೆಸರಲ್ಲಿ. ಈಗೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ನಾ ಏನಾಯಿತು, ಹೆಂಗೆ ಹೆಂಗೆ ಹೇಳ್ದೆ ನೀನು ಹಾಗೆ ಹೀಗೆ ಅಂತ ಹೇಳಿ. ಬಟ್ ಇದೆಲ್ಲ ಒಂದು ನೆಕ್ಸ್ಟ್ ಆಟ ಆಡೋರಿಗೆ ಒಂದು ಪ್ಲಾನಿಂಗು. ಇಲ್ಲಿ ನೋಡಿ ಈಗ ನೆಕ್ಸ್ಟು ಮಕ್ಕಳಿಗೆ ಬಿಟ್ಟಿದ್ದಾರೆ ಹಗ್ಗ ಜಗ್ಗಾಟನ.
ಯಾರು ಅಂತ ಹೇಳಿ. ಅವರಂತೂ ಮಕ್ಕಳಿಗಂತೂ ನಾವು ವಿನ್ ಆಗ್ತೀವ ಸೋಲ್ತೀವ ಅರಿವೇ ಇಲ್ಲ ಫ್ರೆಂಡ್ಸ್. ಅವರಿಗೆ ಒಂದು ಎಂಜಾಯ್ ಮಾಡ್ತಾ ಇದ್ದಾರೆ ಅವರು. ಒಂಥರ ನಮಗೆ ಆ ಮಕ್ಕಳು ಮುಖದಲ್ಲಿರುವ ಖುಷಿ ನೋಡ್ತಿದ್ರೆ ತುಂಬ ಖುಷಿ ಆಗ್ತಿದೆ ನಮಗೇನೆ. ನಾವೇ ಅವ್ರ ಜೊತೆ ನಿಂತು ಎಳಿತಾ ಇದ್ದೀವಿ ಅಂತ ಹೇಳಿ. ಅವ್ರ ಪೇರೆಂಟ್ಸ್ಗಳಂತೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಳೀರಿ ಎಳೀರಿ ಅಂತ ಹೇಳಿ. ಆದ್ರೂ ಒಂದು ಟೀಮ್ ವಿನ್ ಆಗಲೇಬೇಕಲ್ವಾ. ಈ ಕಡೆ ಟೀಮ್ ವಿನ್ ಆಯಿತು ಕೊನೆಗೂ ಎದ್ದು ಬಿದ್ದು. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತೇಳಿ ನಮ್ಮ ಗದ್ದೆನ ಗದ್ದೆಲಿರುವ ಮಜದ ಆಟಗಳು ಈ ಥರ ಇದೆ.
This is the winning time. ಯಾಕೆ ಗೊತ್ತಾ?
ಮಕ್ಳುಗಳಂತೂ ಸಣ್ಣ ಮಕ್ಳುಗಳಂತೂ ಕೆಸರಲ್ಲಿ ಎದ್ದು ಬಿದ್ದು ಒದ್ದಾಡ್ತಿದ್ದಾರೆ.
ಅವರು ಫಿಸಿಕಲ್ super super man.
ಅವ್ರ ಪೇರೆಂಟ್ಸ್ ಒಂದಿನ ಅಲ್ವಾ ಬಿಡು ಆಟ ಆಡಲಿ ಅಂತೇಳಿ ಎಲ್ಲರೂ ಬಿಟ್ಬಿಟ್ಟಿದ್ದಾರೆ, ಯಾರೂ ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇಲ್ಲ.
So winner ಇವರು ಈ ಕಡೆ. Entertainment, totally entertainment. Congratulations, congratulation.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ದೊಡ್ಡವರು ನಾವೇನು ಕಮ್ಮಿ ಇಲ್ಲ ಅಂತ ಈಗೆಲ್ಲ ಅಲ್ಲಿ ಮಕ್ಳ ಜೊತೆಗೆ join ಆದರು.
Okay okay first semi Valerian, Roshan, Kiran, Naveen, Maurice, Francis.
ಸ್ವಲ್ಪ ತುಂತುರು ಮಳೆ ಶುರುವಾಯಿತು, ಆದರೂ ಆಟ ಏನೂ ನಿಲ್ಲಿಲ್ಲ, ಆಟ ಸಾಗ್ತಿದೆ. ಎಲ್ಲರೂ ಕೆಲವರು ಛತ್ರಿ ತಂದಿದ್ದರಿಂದ ಛತ್ರಿ ಹಿಡ್ಕೊಂಡು ನಿಂತ್ಕೊಂಡ್ರು, ಕೆಲವ್ರು ನಮ್ಗೆ ಯಾವ ಛತ್ರಿನೂ ಬೇಡ ಎಂಥದ್ದು ಬೇಡ ಅಂತೇಳಿ ಎಲ್ಲ ಗದ್ದೆಯಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
First. Okay, second ಈ ಕಡೆ ಆಡುವಂಥವ್ರು
ಅಲ್ಲಿ ನೋಡಿ ಫ್ರೆಂಡ್ಸ್, ಈಗೆಲ್ಲ ಲೇಡೀಸ್ಗಳು ಜಾಯ್ನ್ ಆಗಿದ್ದಾರೆ ಅದಕ್ಕೆ.
ಅವರೇ ಫಸ್ಟ್.
ಈಗ ಮತ್ತೆ ಶುರುವಾಯಿತು ಪುರುಷರ ಹಗ್ಗ ಜಗ್ಗಾಟ. ವಿನ್ ಆಯಿತು ನೋಡಿ, ನನ್ನ ನನ್ನ ಹಸ್ಬೆಂಡ್ ಟೀಮ್ ವಿನ್ ಆಯಿತು.
ಸ್ಟಡಿ.
ಮತ್ತೀಗ ಮಕ್ಕಳದು ಸೆಕೆಂಡ್ ರೌಂಡ್ ಶುರುವಾಯಿತು. ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ಏನು ಜೋಶಲ್ಲಿ ಆಡ್ತಿದ್ದಾರೆ ನಮ್ಮ ಮಕ್ಳುಗಳಂತೇಳಿ. ಅಯ್ಯೋ ದೇವರೇ, ಅವ್ರಿಗೆ ನಾವು ಎಲ್ಲಿದ್ದೀವಿ, ಕೆಸರಲ್ಲಿದ್ದೀವಾ ಗ್ರೌಂಡಲ್ಲಿದ್ದೀವಾ ಅಂತ ಹೇಳಿ ಒಂದು ಫೀಲ್ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಆಟ ಆಡ್ಬೇಕು ಅಷ್ಟೇ, ನಾವು ಮಜಾ ತಗೋಬೇಕು ಅಷ್ಟೇ ಅಂತೇಳಿ ಆಟ ಆಡ್ತಿದ್ದಾರೆ. ಎಳೀರೋ ಎಳೀರೋ ಅಂತೇಳಿ ಒಂದು ಕಡೆ ಸಪೋರ್ಟ್ ಸಿಗುತ್ತೆ, ಅಲ್ಲಿ ಕಿರ್ಚಾಟ ಅರ್ಚಾಟಗಳು ಇನ್ನೊಂದು ಕಡೆ ಇರುತ್ತೆ. ಅಯ್ಯೋ ದೇವರೇ, ಎಳ್ದು ಎಳೀರಿ ಎಳೀರಿ ಅಂತೇಳಿ ಕೊನೆಗೂ ಈ ಟೀಮ್ ವಿನ್ ಆಯಿತು. ಎಳೆದು ಎಳೆದು, ಏಕೆಂದರೆ ಆಬ್ವಿಯಸ್ಲಿ ಒಂದು ಟೀಮ್ ಸೋತರೆ ಇನ್ನೊಂದು ಟೀಮ್ ವಿನ್ ಆಗಲೇಬೇಕು. ಹಾಗೆಯೇ ನನ್ನ ಹಸ್ಬೆಂಡ್ ಆ ಕಡೆ ನಿಂತಿದ್ರು, ಅವ್ರ ಟೀಮ್ ವಿನ್ ಆಯಿತು, ಈ ಟೀಮ್ ಸೋಲ್ತು. ನೋಡಿ ಅವ್ರ ವಿನ್ನಿಂಗ್ ಡ್ಯಾನ್ಸ್ ನೋಡಿ ಫ್ರೆಂಡ್ಸ್, ಅವ್ರದ್ದು ಫುಲ್ ಏನೋ ವರ್ಲ್ಡ್ ಕಪ್ ವಿನ್ ಆದಂಗೆ ಫೀಲ್ ಆಗ್ತಾಯಿದೆ ಅವರಿಗೆ ಕೆಸರಲ್ಲಿ ಹಗ್ಗ ಜಗ್ಗಾಟ ಆಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಅಲ್ಲಿ ವಿರಾಟ್ ಕೊಹ್ಲಿಗಳೇ ಜಾಸ್ತಿ ಇದ್ದಾರೆ ಇಲ್ಲಿ ಫ್ರೆಂಡ್ಸ್. ನೋಡಿ ಎಲ್ಲರೂ ಒಂದು ಒಟ್ಟಲ್ಲಿ ಆ ಟೀಮ್ ಈ ಟೀಮ್ ಅಂತಲ್ಲ, ಎರಡು ಟೀಮಿಗೂ ಎಲ್ಲ ಎಂಕರೇಜ್ ಮಾಡ್ತಾಯಿದ್ರು. ಈಗ ಸೆಮಿಫೈನಲ್ ಅಂತಲೇ ಹೇಳ್ಬೋದು ಇದನ್ನು.
ಎಷ್ಟಿಂದ ಆಟ
ರೆಡಿ ಆಗ್ತಾ ಇದ್ದಾರೆ, ಇದು ಹಗ್ಗ ಜಗ್ಗಾಟದ್ದು ಸೆಮಿಫೈನಲ್ಲು ಎಲ್ಲ ರೆಡಿ ಆಗ್ತಿದ್ದಾರೆ.
ಅರ್ಥ ಆಗುತ್ತೆ.
ನೋಡಿ ಫ್ರೆಂಡ್ಸ್ ಯಾವ ಥರ ರೆಡಿ ಆಗ್ತಿದ್ದಾರೆ.
ಆ ಯಾವುದು ಹೌದು, ಫೈನಲ್ ಇದಾದ ಮೇಲೆ ಮೇಲೆ ಇನ್ನೊಂದಿದೆ, ಪ್ರಶಸ್ತಿ ಅಂಕಣ ಬದಲಾವಣೆ.
ಒಳ್ಳೆ ಈ ಟೀಮಲ್ಲಂತೂ ಎಲ್ಲ ಬಜಾರ್ ಭೀಮಗಳ ಥರ ಇದ್ದಾರೆ. ನೋಡಿ ಫ್ರೆಂಡ್ಸ್, ಒಬ್ಬರಾದ್ರೂ ವೀಕ್ ಆಗಿದ್ದಾರಾ? ಎಲ್ಲರೂ ದಪ್ಪಕ್ಕಿದ್ದಾರೆ, ಅವ್ರಿಗೆ ಅದೇ ಸ್ಟ್ರೆಂತು.
ಹಾ, ಅವರೇ
ಹಾಗೆಯೇ ಕೆಸರಲ್ಲಿ ಕಾಲು ಒತ್ಕೊಂಡ್ರು ಅದು ಕಾಲನ್ನ ಕಿತ್ಕೊ ಕಿತ್ತಿ ನಮ್ಮ ಗುರಿನ ಮುಟ್ಟಲೇಬೇಕು, ನಾವು ವಿನ್ ಆಗಲೇಬೇಕು.
ಆಲ್ರೆಡಿ ಡೇಟ್ ಎಲ್ಲ ಹೇಳಿದ್ನ ಎಷ್ಟು ಆಟ ಆಡೋದು
ಬೇಕಂತೇಳಿ ಆ ಗೇಮ್ ಪ್ಲ್ಯಾನಿಂಗ್ ಮಾಡ್ತಾ ಇರೋದು ನೋಡ್ತಾ ಇದ್ರೆ ಏನೋ ಒಂಥರ ಮಜಾ ಬರುತ್ತೆ.
ಏಯ್ ಹಲೋ, ನೀ
ಎಲ್ಲ ಫುಲ್ ಎಕ್ಸ್ಪೀರಿಯನ್ಸ್ ಥರನೇ ಆಟ ಆಡ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ಯಾರೂ ಸಹ ಎಕ್ಸ್ಪೀರಿಯನ್ಸ್ ಇಲ್ಲ, ಎಲ್ಲ ಫ್ರೆಷರ್ಸ್ಗಳೇ.
ಸ್ತಂಭದಂತ ಇರ್ಬೇಕು. ಆ
ಏನೋ ಒಂದು ಮಜಾ ಮಾಡೋಣ ಅಂತೇಳಿ ಒಬ್ಬ ಟೀಮ್ ಮಾಡ್ಕೊಂಡು ನಿಂತಿದ್ದಾರೆ.
ಕೌಂಟ್ ನೋಡ್ರಿ, ಕೌಂಟ್
ಬಟ್ ಇಲ್ಲಿರೋ ಟೀಮ್ ಅಂತೂ ತುಂಬ ಸ್ಟ್ರಾಂಗ್ ಇದೆ ಆಪೋಸಿಟ್ ಟೀಮ್ ಕಂಪೇರ್ ಮಾಡಿದರೆ.
ಅಪೋನೆಂಟ್ಸ್ ಅಲ್ಲಿ ನೋಡಿ, ಅಪೋನೆಂಟ್ಸ್ ಕರೆಕ್ಟ್ ಇದಾರೆ ನೋಡ್ಕೊಳ್ಳಿ.
ಈಗ ಆಲ್ಮೋಸ್ಟು ಸೆಮಿಫೈನಲ್ ಎಲ್ಲ ರೆಡಿ ಆಗ್ತಾ ಇದೆ.
ನೀವು ಅವ್ರು ಅಷ್ಟು ಜನ ಇದ್ರು ಅಂತ ಹೇಳಕ್ ಹೋಗ್ಬೇಡಿ, ಆಮೇಲೆ ಇಲ್ಲೇ ನೋಡ್ಕೊಳ್ಳಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಕೈ ವ್ಯೂ ಎಲ್ಲ ಹೇಗಿದೆ ಅಂತೇಳಿ. ಸೂಪರ್ ಅಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಏನಾದರೂ ಯಾರಾದರೂ ವಿನ್ ಆಗಲಿ, ಏನಾದರೂ ಮಾಡ್ಕೊಳ್ಳಿ, ನಾವು ಹೀಗೆ ಇರೋದು ಅಂತೇಳಿ ಗದ್ದೆಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದಾರೆ ನಮ್ಮ ಲೇಡೀಸ್ಗಳು.
ಇಲ್ಲಿ ನೋಡಿ, ಇವ್ರು ಹೇಳ್ತಾ ಇದಾರೆ. ಸರ್ ನೀವು sir ready steady
ಇಲ್ಲಿ ಹಸ್ಬೆಂಡ್ಗಳು ಹಗ್ಗ ಜಗ್ಗಾಟಕ್ಕೆ ರೆಡಿಯಾಗಿ ನಿಂತಿದ್ರೆ, ಅಲ್ಲಿ ಹೆಂಡ್ತಿಯರೆಲ್ಲ ಕೆಸರಲ್ಲಿ ಎದ್ದು ಬಿದ್ದು ಓಡಾಡ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಶುರು ಆಯಿತು.
come on, power ಹಾಕ್ರು.
ಪಾಪ ಆ ಟೀಮ್ ತುಂಬ ವೀಕ್ ಇದೆ, ಈ ಟೀಮ್ ತುಂಬ ಸ್ಟ್ರಾಂಗ್ ಇದೆ, ಎಳ್ದು ಬಿಸಾಕ್ತಾ ಇದ್ದಾರೆ.
ಎಸ್, ವಿನ್.
ವಿನ್ ಆಯ್ತು, ಸೆಮಿಫೈನಲ್ ಫಸ್ಟ್ ರೌಂಡ್ ವಿನ್ ಆಗಿ ಈಗ ಸೆಕೆಂಡ್ ರೌಂಡ್ ಈ ಕಡೆ ಶುರು ಆಗುತ್ತೆ.
ಏನು ನಿಮ್ ಸೈಡ್ ಮಾತಾಡಿಲ್ಲ, ಪವರ್ಲೆಸ್ ಆಯ್ತು. ಕಮಾನ್, ತೊಂದರೆ ಇಲ್ಲ. ಈಗ ವಾಮಾಗಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ.
ಟೀಮ್ ಎಕ್ಸ್ಚೇಂಜ್ ಆಗುತ್ತೆ. ಈಗ ಎಕ್ಸ್ಚೇಂಜ್ ಆಗಿ ಎಲ್ಲರೂ ರೆಡಿ ಆದರು ಫ್ರೆಂಡ್ಸ್. ಇವಾಗ ನೋಡಿ ಫಾದರ್ ಬಂದರು ಬಾಲ್ ಹಿಡ್ಕೊಂಡು, ನೋಡೋಣ ಅಂತೇಳಿ ಯಾರು ವಿನ್ ಆಗ್ಬೋದು ಅಂತೇಳಿ ಅವ್ರಿಗೊಂದು ಕ್ಯೂರಿಯಾಸಿಟಿ ಶುರುವಾಯಿತು.
Alvin bhai, Alvin, where are you? ಹಾ, ಎಸ್. ಚಾರ್ಲಿ,
ಫಾದರ್ ಎಲ್ಲೋ ಬಾಲ್ ಥ್ರೋ ಬಾಲ್ ಆಟ ಆಡ್ತಾಯಿದ್ರು, ಬಂದರು ಲಾಸ್ಟ್ ಗೇಮ್ ಅಂತ ಹೇಳಿ ನೋಡಲಿಕ್ಕೆ, ಯಾರು ವಿನ್ ಆಗ್ಬೋದು ಅಂತ, ಯಾವ ಟೀಮ್ ವಿನ್ ಆಗ್ಬೋದು ಅಂತೇಳಿ ನೋಡಲಿಕ್ಕೆ ಶುರು ಆಯಿತು.
ಈ ಹಾಂದಿ ವಿಭಾಗದವರು ಅಡಿಕೆ ಹಾಳೆಗಳನ್ನ ರೆಡಿ ಮಾಡ್ತೇನೆ ಅಂತ ಹೇಳಿದ್ರು. ದಯವಿಟ್ಟು ಅಂಕಣಕ್ಕೆ ಬರಬೇಕದು. ದಯವಿಟ್ಟು ತರ್ರಿ, ಯಾರಾದ್ರೂ ಒಬ್ರು ಹೋಗಿ ತಗೊಬಂದ್ರೆ ಒಳ್ಳೇದಿತ್ತು.
ಈಗ ಎಲ್ಲ ಸಜ್ಜಾಗಿ ನಿಂತಿದ್ದಾರೆ ಕೆಸರೊಳಗಡೆ, ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಂಡು ಎಲ್ಲ ರೆಡಿ ಆಗಿದ್ದಾರೆ.
ರೆಡಿನಾ? ಅಲ್ಲಿ ಈ ಕಡೆ ಎರಡು ಸ್ತಂಭಗಳು, ಈ ಕಡೆ ಎರಡು ಅಲಗಾಡದ ಸ್ತಂಭಗಳಿದಾವೆ, ಅಲಗಾಡ್ತಿದೆ ಕಂಬಿ.
ಇಲ್ಲಿ ಟೀಮಲ್ಲಿ ಆಲ್ಮೋಸ್ಟ್ ನಮ್ಮ ರಿಲೇಟಿವ್ಸ್ಗಳೇ ಇದ್ದಾರೆ. ಈ ಟೀಮಲ್ಲಿ ಯಾರೂ ಹೊರಗ್ನವರು ಬರಲಿಲ್ಲ, ಅವರವರೇ ನಾ ಟೀಮ್ ಮಾಡಿಕೊಂಡ್ರು.
Ready, second semis, one zero to go.
ನಮ್ಮ ರಿಲೇಟಿವ್ಸ್ ಒಂಥರ ಪಿಂಟು ಟೀಮ್ ಅಂತಲೇ ಹೇಳ್ಬೋದು ಇದನ್ನು. ಅಲ್ಲಿ ಇಲ್ಲಿರೋರೆಲ್ಲ ಪಿಂಟುಗಳೇ. ನೋಡಿ ಫ್ರೆಂಡ್ಸ್ ಹೆಂಗಿದ್ದಾರೆ, ಆ ಕೈಲಿ ಕೊಡೋ ಸ್ಟ್ರೆಂತ್ ನೋಡಿ ಫ್ರೆಂಡ್ಸ್.
Steady.
ಫಾದರ್ ಈಗ ಯಾರಿಗೆ ಸಪೋರ್ಟ್ ಮಾಡಲಿ ಅಂತೇಳಿ ಫೈನಲಿ ನಮ್ಮ ಟೀಮಿಗೆ ಬಂದರು ಸಪೋರ್ಟ್ ಮಾಡಲಿಕ್ಕೆ. ಹೇಳಿದ್ರು ಹೇಳಿದ್ರು ವಿನ್ ಆದರು. ಈಗ ವಿನ್ನಿಂಗ್ ಡ್ಯಾನ್ಸ್ ಬರುತ್ತೆ ನೋಡಿ ಫ್ರೆಂಡ್ಸ್ ಅಲ್ಲಿ.
The winning team is ಪುರುಷರು.
ಅಲ್ಲಿ ನೋಡಿ friends winning dance ಎಲ್ಲ. ಹೆಂಡ್ತಿ ಇದ್ದಾರೆ, ಮಕ್ಕಳಿದ್ದಾರೆ, ಏನು ಇದೆ ಎಲ್ಲ ತಲೆಯಲ್ಲಿ ಅವರಿಗೆ.
The winning team is very good. The winning team is Valerian team.
ಒಂದಲ್ಲಿ ನಾವು ಮಜಾ ಮಾಡಕ್ಕೆ ಬಂದಿದ್ದೀವಿ, ಮಜಾ ಮಾಡೋಣ ಅಷ್ಟೇ ಅಂತ enjoy ಮಾಡಿದರು.
Valerian team ಜೋರಾಗಿ. ಆ winning team is uncles team.
ಈಗ ಕೆಸರಿನ ಗದ್ದೆ ಆಟದ ಮೊದಲನೇ ಭಾಗ ಮುಕ್ತಾಯಗೊಳ್ಳುತ್ತೆ. Wait and watch to part two.